Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಮೊನ್ನೆ ನಡೆದಂತಹ, ಅಂದರೆ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ English ವಿಷಯದ ಕೀ ಉತ್ತರಗಳನ್ನ ಡಿಸ್ಕಸ್ ಮಾಡೋಣ. ಆಲ್ರೆಡಿ ನಾವು ಜಸ್ಟ್ ಕೀ ಆನ್ಸರ್ ಇರುವಂತಹ, ಅಂದರೆ ಕೀ ಆನ್ಸರ್ ಹೇಳುವಂತಹ ವಿಡಿಯೋನ ಮಾಡಿದ್ದೀವಿ. ಸೊ ಈಗ ಆ ಕೀ ಉತ್ತರಗಳನ್ನ ಏನು ಹೇಳಿದ್ವಿ ನೋಡ್ರಿ, ಸೊ ಅವೇ ಎದಕ್ಕೆ ಆನ್ಸರ್ ಆಗ್ತಾವ ಅಂಥೇಳಿ ವಿವರಣೆಯೊಂದಿಗೆ ನೋಡೋಣ. ಓಕೆ, ಸೊ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಈ ಒಂದು English ವಿಷಯಕ್ಕೆ ಸಂಬಂಧಪಟ್ಟಂತೆ ಐದು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀವಿ. ನೀವೇನಾದರೂ ಆ ಒಂದು ವಿಡಿಯೋನ ನೋಡಿಲ್ಪ ಅಂತಂದರೆ ನೋಡಿ, ಈ ಥರ ಇದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ ನಾವು. ಓಕೆ, ಸೊ ಆ ಒಂದು ವಿಡಿಯೋಗಳನ್ನ ನೀವು ನೋಡಿಲ್ಲಪ್ಪ ಅಂತಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಡ್ತೀನಿ. ಸೊ ಅಲ್ಲಿಂದ ನೀವು ಆ ಒಂದು ವಿಡಿಯೋ ಸಹ ನೋಡ್ಬೋದು. ಓಕೆ, ಸೊ ಯಾರ್ಯಾರೆಲ್ಲ ಆದರ್ಶ ವಿದ್ಯಾಲಯ ಎಕ್ಸಾಮ್ ಅಷ್ಟೊಂದು ಚಲೋ ಆಗಿಲ್ವೋ, ನಂತರ minority ಅಥವಾ ಮೌಲಾನಾ ಆಜಾದ್ ಎಕ್ಸಾಮ್ ಬರಿತಿದ್ದೀರೋ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರೀತಿದ್ದಾರೋ, ಸೊ ಅವರಿಗೆ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಇನ್ನೂ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಆರನೇ ಪ್ರಶ್ನೆಯನ್ನು ನೋಡೋಣ. ಆಲ್ರೆಡಿ ನಾವು ಐದನೇ ಪ್ರಶ್ನೆಯನ್ನು ಡಿಸ್ಕಸ್ ಮಾಡಿದ್ದೀವಿ, ಅಂದರೆ ಐದು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀವಿ. ಸೊ ಈಗ ಆರನೇ ಪ್ರಶ್ನೆಯಿಂದ ಡಿಸ್ಕಸ್ ಮಾಡೋಣ. ಓಕೆ, ಪ್ರಶ್ನೆ ಹೀಗಿದೆ, ಏನಪ್ಪ ಅಂತಂದರೆ the plural form of the word forest ಅಂತ ಕೇಳಿದ್ದಾರೆ. ಓಕೆ, ಫಾರೆಸ್ಟ್ ಅಂತಂದರೆ ಏನು? ಅರಣ್ಯ, ಹೌದಾ? ಈ ಅರಣ್ಯ ಪದದ ಏನು ಕೇಳಿದಾರೆ ಅವರು? ಬಹುವಚನ ರೂಪ ಕೇಳಿದ್ದಾರೆ. ಬಹುವಚನ ರೂಪವನ್ನು ಕೇಳಿದಾರೆ ಅವರು, plural form. Okay, plural form ಅಂತಂದರೆ ಬಹುವಚನ, ಅದೇ ಸಿಂಗ್ಯುಲರ್ ಫಾರ್ಮ್ ಅಂತಂದರೆ ಏಕವಚನ. ಓಕೆ, ಸೊ ಹಾಗಾದರೆ ನೋಡೋಣ, ಆಪ್ಷನ್ಗಳನ್ನ ನೋಡ್ಕೊತ ಹೋಗೋಣ. ಓಕೆ, ಆಪ್ಷನ್ ಎ ಏನಿದೆಪ್ಪ ಅಂತಂದ್ರೆ ಫಾರೆಸ್ಟ್ಸ್ ಅಂತ ಇದೆ. ಓಕೆ, ಇಲ್ಲಿ ಏನು ಮಾಡಿದಾರೆ ಅವರು? ಒಂದು ಎಸ್ ಅನ್ನು ಬರೆದಿದ್ದಾರೆ ಇಲ್ಲಿ, ಹೌದಾ? ಫಾರೆಸ್ಟ್ಸ್ ಅಂತೇಳಿ. ಓಕೆ, ಆ್ಯಕ್ಚುಲಿ ಇದೇ ಒಂದು ಸರಿಯಾದ ಉತ್ತರ. ಓಕೆ, ಹಾಗಾದರೆ ಇನ್ನುಳಿದಂತಹ ಪ್ರಶ್ನೆಗಳನ್ನು ಸಹ, ಅಂದರೆ ಆಪ್ಷನ್ಗಳನ್ನು ಸಹ ನೋಡೋಣ. ಈಗ ಏನಪ್ಪ ಅಂದರೆ ಡಿ ಫಾರೆಸ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಡಿ ಫಾರೆಸ್ಟ್ ಅಂದರೆ ಏನಪ್ಪ ಅಂತಂದರೆ ಅರಣ್ಯ ನಾಶ ಅಂತ ಬರ್ತದೆ. ಏನು ಹೇಳಿ? ಅರಣ್ಯ ನಾಶ, ಅರಣ್ಯ ನಾಶ. ಡಿ ಫಾರೆಸ್ಟ್ ಅಂತಂದರೆ ಅರಣ್ಯ ನಾಶ. ಓಕೆ, ಸೊ ಇಲ್ಲಿ ಅರಣ್ಯದ ಬಹುವಚನ ರೂಪ ಇದು ಅಲ್ಲ. ಸೊ ಹಾಗಾಗಿ ಇದೇನಾಯ್ತಪ್ಪ, ಇದು ಆಪ್ಷನ್ನು ರಾಂಗ್ ಆಯಿತು. ಓಕೆ, ನೆಕ್ಸ್ಟ್ ಆಪ್ಷನ್ ಸಿ ಅಲ್ಲಿ ನೋಡ್ರಿ, ಫಾರ್ ಸೆಟ್ ಅಂತ ಇದೆ ಅಲ್ಲಿ, ಫಾರ್ ಸೆಟ್. ಸೊ ಫಾರೆಸ್ಟ್ ಎಲ್ಲಿ ಹೋಯಿತು? ಆ ಒಂದು ಪದಕ್ಕೆ ಈ ಒಂದು ಫಾರ್ ಸೆಟ್ ಅನ್ನುವಂಥ ಪದ ಸಂಬಂಧನೇ ಇಲ್ಲ, ಹೌದಾ? ಸೊ ಹಾಗಾಗಿ ಆಪ್ಷನ್ ಸಿ ಹೋಯ್ತಿದು. ಓಕೆ, ಆಮೇಲೆ ಇಲ್ಲಿ ನಡುಕ್ ಈ ಥರ ಡ್ಯಾಶ್ ಕೊಟ್ಟಿದ್ದಾರೆ ನೋಡ್ರಿ ಅವರು. ಡ್ಯಾಶ್ ಕೊಟ್ಟಂಥದ್ದು ಎಂದೂ ಈ ಥರ ಬಹುವಚನ ರೂಪ ಆಗೋದಿಲ್ಲ. ಸೊ ಹಾಗಾಗಿ ಇದು ರಾಂಗು.
ಅದೇ ರೀತಿ ಇಲ್ಲಿ ನೋಡ್ರಿ, ಆಪ್ಷನ್ ಡಿ ಒಳಗೂ ಸಹ ಇಲ್ಲಿ ಫಾರ್ ರೆಸ್ಟ್ ಅಂತ ಕೊಟ್ಟಿದ್ದಾರೆ, ಫಾರ್ ರೆಸ್ಟ್ ಅಂತೆ, ಫಾರ್ ರೆಸ್ಟ್. ಸೊ ಇದು ಸಹ ರಾಂಗು. ಸೊ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಪ್ಲೂರಲ್ ಫಾರ್ಮು ಫಾರೆಸ್ಟ್ಸ್ ಅಂತ ಅರ್ಥ ಆಗ್ತದೆ. ಓಕೆ, ಇದನ್ನೆಲ್ಲಿ ಕೊಟ್ಟಿದ್ದಾರೆ? ಆಪ್ಷನ್ ಎ ಯಲ್ಲಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂತಂದರೆ ಹ್ಞೂ the child the child wanted dash read a book ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೀವು ಫಿಲ್ ಇನ್ the blank ಮಾಡಬೇಕು, ಬಿಟ್ಟ ಸ್ಥಳವನ್ನು ತುಂಬಬೇಕು. Okay, the appropriate word to be filled in the blank ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ನೋಡ್ಬೇಕು ನಾವು. ಆಪ್ಷನ್ ಎ ನೋಡ್ರಿ, I wanted to ಅಂತ ಆಗ್ತದೆ. I wanted to sorry sorry the little child wanted to read a book ಅಂತ ಇದೆ. ಓಕೆ, ಸೊ ಟೂ ಆಗೋದಿಲ್ಲ ಇಲ್ಲಿ, ಸೊ ಹಾಗಾಗಿ ಇದು ರಾಂಗು. ಆಮೇಲೆ ಇಲ್ಲೇನಕ್ಕಪ್ಪ ಟೂ ಅಂತ ಆಗೋದಿಲ್ಲ ಅಂತಂದರೆ ಜಸ್ಟ್ ಟೂ ಬರೀಬೇಕು. Okay, the child wanted to read a book ಅಂತೇಳಿ, ಅಂದರೆ the child wanted to read a book. So ಇಲ್ಲಿ ಚೈಲ್ಡ್ ಇದೆ ನೋಡ್ರಿ, ಆ ಚೈಲ್ಡು ಏನು ಮಾಡ್ಬೇಕು, ಏನಂತ ಆಸೆ ಪಡ್ತಿದೆ? ಬುಕ್ಕನ್ನು ಓದಬೇಕು ಅಂತ ಆಸೆ ಪಡ್ತಿದೆ. ಓಕೆ, ಸೊ ಹಾಗಾದರೆ the child wanted to read a book, ಇದನ್ನು ಕನ್ನಡದಲ್ಲಿ ಅರ್ಥ ಹೇಳೋದಾದರೆ ಹೀಗಾಗ್ತದೆ ನೋಡ್ರಿ. ಚಿಕ್ಕ ಮಗುವಿಗೆ ಒಂದು ಪುಸ್ತಕ ಓದಲು ಇಚ್ಛೆ ಇತ್ತು. ಓಕೆ, ಅಥವಾ ಹೀಗೂ ಹೇಳ್ಬೋದು, ಚಿಕ್ಕ ಮಗು ಪುಸ್ತಕ ಓದಲು ಬಯಸಿತು, ಅಥವಾ ಹೀಗೆ ಹೇಳ್ಬೋದು, ಚಿಕ್ಕ ಮಗು ಒಂದು ಪುಸ್ತಕ ಓದಲು ಇಚ್ಛಿಸಿತು ಅಂತ ಹೇಳ್ಬೋದು. ಓಕೆ, ಸೊ ಹಾಗಾಗಿ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಯಾವಾಗಲೂ ಇನ್ನೊಂದು ಏನಪ್ಪ ಅಂತಂದ್ರೆ ವಾಂಟೆಡ್ ಅಂತ ಬಂತಂದರೆ, ವಾಂಟೆಡ್ ಇಲ್ಲಿದೆ ನೋಡ್ರಿ, ವಾಂಟೆಡ್ ಅಂತ ಬಂದ್ರೆ ಅಂತ ತಿಳ್ಕೊಡ್ರಿ ನೀವು, ಇಲ್ಲೇನು ವಾಂಟೆಡ್ ಅಂತ ಇದೆ, ವಾಂಟೆಡ್ ಆದಮೇಲೆ ನೀವು ಎಟ್ ಎನಿ ಕಂಡೀಷನ್ ಟೂನೇ ಬರಿಬೇಕು. ಓಕೆ, ಏನೇ ಆಗಲಿ ಅದು ವಾಂಟೆಡ್ ಅಂತ ಬಂದರೆ ಇಲ್ಲಿ ಟೂನೇ ಬರಿಬೇಕು. ಓಕೆ, ಸೊ ಇಲ್ಲಿ ವಾಂಟೆಡ್ ಫಾರ್ ಅಂತ ಎಂದೂ ಬರೋದಿಲ್ಲ, ವಾಂಟೆಡ್ ಫ್ರಮ್ ಅಂತ ಬರೋದಿಲ್ಲ, ವಾಂಟೆಡ್ ಟೂ ಅಂತಲೂ ಬರೋದಿಲ್ಲ. ಯಾವಾಗಲೂ ವಾಂಟೆಡ್ ಅಂತ ಬಂದರೆ ಏನು ಮಾಡ್ಬೇಕು ನೀವು? ಟೂನೇ ಬರಿಬೇಕು. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ the little child wanted to read a book ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡೋಣ. I am I am going to the doctor, I am going to the doctor ಅಂತ ಇದೆ. ಓಕೆ, ಸೊ ಈ ಒಂದು ವಾಕ್ಯದ ಅರ್ಥ ಏನಪ್ಪ ಕನ್ನಡದಾಗ? ನಾನು ವೈದ್ಯರ ಬಳಿ ಹೋಗುತ್ತೇನೆ ಅಂತೇಳಿ. ನಾನು ವೈದ್ಯರ ಬಳಿ ಹೋಗುತ್ತಿದ್ದೇನೆ ಅಂತೇಳಿ, ಹೌದಾ? ಹೋಗುತ್ತಿದ್ದೇನೆ. ಇಲ್ಲಿ ನೋಡ್ಬೋದು ನೀವು, ಒಬ್ಬ ಯುವಕ ಏನು ಮಾಡತ್ತಾನ, ವೈದ್ಯರ ಬಳಿ, ಇಲ್ಲಿ ಡಾಕ್ಟರ್ ಅಂತ ಇದೆ ಅಲ್ವಾ, ಡಾಕ್ಟರ್ ಬಳಿ ಹೋಗ್ತಾ ಇದ್ದಾನೆ, ಹೌದಾ? So I am going to the doctor ಅಂತ ಇದೆ. ಇಲ್ಲಿ ಕ್ವಶನ್ ಏನು? The appropriate question to be framed to get the underlined words as answer is ಅಂತ ಕೊಟ್ಟಿದ್ದಾರೆ. ಅಂದರೆ ಅವನು ಹೇಳಿದ I am going to the doctor ಅಂತ ಇದ್ದ. ಇಲ್ಲಿ ಟು the ಡಾಕ್ಟರ್ಗೆ ಏನು ಮಾಡಿದ್ದಾರೆ, ಅಂಡರ್ಲೈನ್ ಮಾಡಿದ್ದಾರೆ ಈ ಥರ. ಸೊ ಈ ಥರ ಅಂಡರ್ಲೈನ್ ಮಾಡಿರುವಂತಹ ವಿಷಯ ನಿಮಗೆ ಆನ್ಸರ್ ಆಗಿ ಉತ್ತರವಾಗಿ ಬರಬೇಕಿದ್ರೆ ನೀವು ಅವನಿಗೆ ಹೇಗೆ ಕ್ವಶನನ್ನು ಕೇಳಬೇಕು ಅಂತ ಕೇಳಿದ್ದಾರೆ, ಹೌದಾ? ಇದೇನಪ್ಪ, I am going to the doctor, ನಾನು ವೈದ್ಯರ ಬಳಿಗೆ ಹೋಗ್ತಿದ್ದೇನೆ ಅಂತ ಹೇಳಿದ. ಸೊ ನಮಗೆ ಉತ್ತರ ಏನು ಬೇಕು? ವೈದ್ಯರ ಬಳಿಗೆ ಅವ್ ನಮ್ಮ ಅವ್ನಿಗೇನಾದರೂ ನಾವು ಕ್ವಶನ್ ಕೇಳಿದರೆ ಅವೇನು ಹೇಳ್ಬೇಕು ನನಗೆ? ವೈದ್ಯರ ಬಳಿಗೆ ಹೋಗುತ್ತಿದ್ದಾನೆ ಅಂತೆ ಹೋಗುತ್ತಿದ್ದೇನೆ ಅಂತ ಹೇಳ್ಬೇಕು ನಾವು. ಹಾಗಾದರೆ ಅವನು ವೈದ್ಯರ ಬಳಿ ಹೋಗುತ್ತಿದ್ದೇನೆ ಅಂತ ಹೇಳಬೇಕಾದ್ರೆ ನಾವು ಅವನಿಗೆ ಹೇಗೆ ಪ್ರಶ್ನೆ ಕೇಳಬೇಕು? ಹೇಗೆ ಕೇಳಬೇಕಪ್ಪ ಅಂತಂದರೆ, ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಅಂತ ಕೇಳಬೇಕು ನಾವು, ಹೌದಾ? ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಅಂತ ಕೇಳಬೇಕು. ಇಲ್ಲಿ ನೋಡ್ರಿ, ವೇರ್ are you going, ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಅಂತ ಕೇಳಿದಾಗ ಅವನೇನು ಹೇಳ್ತಾನ, ನಾನು ವೈದ್ಯರ ಬಳಿ ಹೋಗುತ್ತಿದ್ದೇನೆ ಅಂತ ಕೇಳ್ತಾನ ಹೇಳ್ತಾನ, ಹೌದಾ? ಸೊ ಹಾಗಾಗಿ ಸೊ ಈ ಅಂಡರ್ಲೈನ್ ಮಾಡಿರುವಂತಹ ವಿಷಯ ನಮಗೆ ಒಳ್ಳೆ ಉತ್ತರವಾಗಬೇಕಪ್ಪ ಅಂತಂದರೆ ನಾವು ಅವನಿಗೆ ಏನು ಕೇಳಬೇಕು? ವೇರ್ are you going ಅಂತ ಕೇಳಬೇಕು, ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಅಂತ ಕೇಳಬೇಕು. ಹಾಗಾದರೆ ಇಲ್ಲಿ ಈ ಒಂದು ಏನು ಆಪ್ಷನ್ನು ನಿಮಗೆ ಸರಿಯಾದ ಉತ್ತರ ಅಂತ ಗೊತ್ತಾಯಿತು, ಹೌದಾ? ಸರಿಯಾದ ಉತ್ತರ ಅಂತ ಗೊತ್ತಾಯಿತು. ಆದರೆ ಇನ್ನು ಉಳಿದಂಥವು ಯಾಕೆ ತಪ್ಪು ಅಂತ ನೋಡೋಣ. ಇಲ್ಲಿ ಏನು ಕೇಳಿದಾರೆ? Who is going to the doctor ಅಂತ ಕೇಳಿದ್ದಾರೆ. Who is going to the doctor ಅಂತಂದರೆ ಯಾರು ಡಾಕ್ಟರ್ ಬಳಿ ಹೋಗುತ್ತಿದ್ದಾರೆ ಅಂತ ಕೇಳ್ದಂಗೆ ಆಗ್ತೈತಿ ಇಲ್ಲಿ. ಬಟ್ ನಮ್ಗೆ ಅದು ಆನ್ಸರ್ ಬೇಡ. ಯಾರು ಡಾಕ್ಟರ್ ಬಳಿ ಹೋಗುತ್ತಿದ್ದಾರೆ ಅಂತ ಕೇಳಿದ್ರೆ ಅವೇನು ಹೇಳ್ತಾನೆ, ನಾನು ಡಾಕ್ಟರ್ ಬಳಿ ಹೋಗುತ್ತಿದ್ದೇನೆ ಅಂತ ಹೇಳ್ತಾನೆ. ನಮ್ಗೆ ಅದು ಆನ್ಸರ್ ಬೇಡ, ನೀನು ಎಲ್ಲಿ ಹೊಂಟಿ ಅಂತೇಳಿ ಆನ್ಸರ್ ಬೇಕು ನಮಗೆ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಆಪ್ಷನ್ ಬಿ ಇಲ್ಲಿ why are you going ಅಂತ ಕೇಳಿದ್ದಾರೆ. ಇಲ್ಲಿ why are you going going ಅಂತಂದರೆ ನೀನು ಡಾಕ್ಟರ್ ಬಳಿ ಎದಕ್ಕೆ ಹೋಗ್ತಿದ್ದೀಯಾ ಅಂತ ಕೇಳ್ದಂಗೆ ಅದು. ಇದು ನಮಗೆ ಆನ್ಸರ್ ಬೇಡ, ನಮಗೇನು ಬೇಕು, ನೀನು ಯಾರ ಬಳಿ ಹೋಗ್ತಿದ್ದೀಯಾ ಅಂತೇಳಿ ನಮಗೆ ಬೇಕು, ಅಥವಾ ನೀ ಎಲ್ಲಿ ಹೋಗ್ತಿದ್ದೀಯಾ ಅಂತ ನಮ್ಗೆ ಆನ್ಸರ್ ಬೇಕು. ನೆಕ್ಸ್ಟ್ ಆಪ್ಷನ್ ಸಿ ಅಲ್ಲಿ ನೋಡ್ರಿ, when are you going to the doctor ಅಂತ ಕೇಳಿದ್ದಾರೆ. ಅಂದರೆ ನೀನು ಡಾಕ್ಟರ್ ಬಳಿ ಯಾವಾಗ ಹೋಗ್ತಿದ್ದೀಯಾ, ಯಾವಾಗ, ವೆನ್ ಅಂತಂದ್ರೇನು ಯಾವಾಗ, ಯಾವಾಗ ಹೊಂಟಿ ಅಂತ ಕೇಳ್ದಂಗೆ ಇದು. ನಾವು ಯಾವಾಗ ಹೊಂಟಿ ಅಂತ ಕೇಳಬೇಕಾ? ಇಲ್ಲ, ನೀ ಎಲ್ಲಿ ಯಾರ ಬಳಿ ಹೊಂಟಿದ್ದೀ ಹೊಂಟಿದೀಯಾ ಅಥವಾ ಎಲ್ಲಿಗೆ ಹೋಗ್ತಿದ್ಯಾ ನಮ್ಗೆ ಆನ್ಸರ್ ಬೇಕು. ಓಕೆ, ಅದೇ ರೀತಿಯಾಗಿ ಹೂ ಅಂತಂದ್ರೆ ಏನಿಲ್ಲಿ ಯಾರು ಅಂತ ಅರ್ಥ ಬರ್ತದೆ. ಹ್ಞೂ ವೈ ಅಂತಂತಂದರೆ ಏಕೆ ಅಂತ ಅರ್ಥ ಬರ್ತದೆ. ಓಕೆ, ವೇರ್ ಅಂತಂದರೆ ಎಲ್ಲಿ ಅಂತ ಅರ್ಥ ಬರ್ತದೆ. ಓಕೆ, ಈಗ ಅರ್ಥ ಆಯ್ತು ಅಂದ್ಕೊಂಡಿದ್ದೆ ನಿಮಗೆ. ಸೊ ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳೋದಕ್ಕೆ ನಾವು ಏನು ಕೇಳಬೇಕು? ವೇರ್ are you going ಅಂತ ಕೇಳಬೇಕು. ಓಕೆ, ಅವಾಗೇನು ಹೇಳ್ತಾನೆ ಅವನು? I am going to the doctor ಅಂತ ಹೇಳ್ತಾನೆ. ಓಕೆ, ಹಾಗಾದರೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ ಏನಿದೆಪ್ಪ ಇಲ್ಲಿ? ಓಕೆ, ಈ ಥರನಾದಂತಹ ಪ್ರಶ್ನೆಗಳು ತುಂಬ ಅಂದರೆ ತುಂಬ ಸಲ ರಿಪೀಟ್ ಆಗಿದ್ದಾವೆ. ಅಂದರೆ ಒಂದು ಸೆಂಟೆನ್ಸನ್ನು ಕೊಡ್ತಾರೆ, ಅದನ್ನು ಭಾಗ ಭಾಗವಾಗಿ ಮಾಡ್ತಾರೆ, ಅದನ್ನು ನೀವು ಒಂದು ಮೀನಿಂಗ್ ಬರುವಂಥ ಸೆಂಟೆನ್ಸನ್ನು ಮಾಡಬೇಕು. ಓಕೆ, ಸೊ ಇದು ಇಂಪಾರ್ಟೆಂಟ್ ಕ್ವಶನ್ ಅಂತ ಹೆಂಗೆ ಗೊತ್ತಾಗ್ತದೆ ನಿಮ್ಗೆ? ಯಾವಾಗ ಅಂತಂದರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದಾಗ ಗೊತ್ತಾಗ್ತದೆ. ಓಕೆ, ಸೊ ಈ ಒಂದು ಆದರ್ಶ ವಿದ್ಯಾಲಯ ಎಕ್ಸಾಮ್ಕಿನ್ನ ಮೊದಲು ನಮ್ಮಿಂದ ಏನು ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡು, ಅಂದರೆ ಸುಮಾರು ಎರಡು ಸಾವಿರದ ಹನ್ನೊಂದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಆದರ್ಶ ವಿದ್ಯಾಲಯದ ಪ್ರಶ್ನೆ ಪತ್ರಿಕೆಗಳನ್ನ ಯಾರ್ಯಾರು ನಮ್ಮಿಂದ ಪಡೆದುಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಹೋಗಿದ್ದಾರೆ ನೋಡ್ರಿ, ಅವ್ರದ್ದೆಲ್ಲ ಎಕ್ಸಾಮು ತುಂಬ ಚೆನ್ನಾಗಾಗಿದೆ. ಓಕೆ, ಯಾಕಂದರೆ ಅವರು ನಿನ್ನೆ ಮೆಸೇಜ್ ಮಾಡ್ತಿದ್ರು ಮತ್ತು ಕಾಲ್ ಸಹ ಮಾಡಿ ಹೇಳಿದ್ದಾರೆ ನಮಗೆ, ಎಕ್ಸಾಮ್ ಚಲೋ ಆಯ್ತು ಸರ್, ಭಾಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ವು, ಆಮೇಲೆ ಅಥವಾ ಆ ಪ್ರಶ್ನೆಗಳ ಪ್ಯಾಟರ್ನು ಸೇಮ್ ಇತ್ತು ಅಂತೇಳಿ. ಓಕೆ, ಸೊ ಹಾಗಾಗಿ ಯಾರ್ಯಾರ್ದೆಲ್ಲ ಆದರ್ಶ ವಿದ್ಯಾಲಯ ಎಕ್ಸಾಮು ಅಷ್ಟೊಂದು ಸರಿಯಾಗಿಲ್ಲ ನೋಡ್ರಿ, ಆಮೇಲೆ ಯಾ ಮುಂದೆ ಅವರು ಮೈನಾರಿಟಿ ಅಥವಾ ಸೈನಿಕ ಶಾಲೆ ಎಕ್ಸಾಮನ್ನು ಬರೀತಿದ್ರು ನೋಡ್ರಿ, ಅವರೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದು ತುಂಬ ಕಂಪಲ್ಸರಿ ಅಂದರೆ ಕಂಪಲ್ಸರಿ ಆಗಿರ್ತದೆ. ಯಾಕಪ್ಪ ಅಂತಂದರೆ ಯಾವ ಪ್ರಶ್ನೆಗಳು ರಿಪೀಟ್ ಆಗ್ತಾವ ಅಥವಾ ಯಾವ ಪ ಒಂದು ವಿಷಯದಿಂದ ಹೆಚ್ಚಿನ ಪ್ರಶ್ನೆಗಳನ್ನ ಕೇಳಿದ್ದಾರ ಅದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಸೊ ಹಾಗಾಗಿ ಆ ಒಂದು ಪ್ರಶ್ನೆಗಳಿಗೆ ನೀವು ಇನ್ನೂ ಹೆಚ್ಚು ಒತ್ತನ್ನು ಕೊಟ್ಟು ಇನ್ನೂ ಹೆಚ್ಚು ಸ್ಟ್ರೆಸ್ಸನ್ನು ಮಾಡಿ ಚೆನ್ನಾಗಿ ಓದ್ಕೋಬೋದು. ಓಕೆ, ಸೊ ನೀವು ಕೇಳ್ಬೋದು, ಆಲ್ರೆಡಿ ನಮ್ಮದು ಆದರ್ಶ ವಿದ್ಯಾಲಯ ಎಕ್ಸಾಮ್ ಮುಗಿದ್ಬಿಟ್ಟಿದೆ ಸರ್, ನಾವ್ಯಾಕೆ ಈ ಈಗ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಬೇಕು ನಿಮ್ಮಿಂದ ಅಂತೇಳಿ. ಯಾಕೆ ತೆಗೆದುಕೊಳ್ಬೇಕಪ್ಪ ಅಂತಂದರೆ ಈ ಮೌಲಾನಾ ಆಜಾದ್ ಇದೆ ನೋಡ್ರಿ, ಅಥವಾ ಮೈನಾರಿಟಿ ಎಕ್ಸಾಮ್ ಇದೆ ನೋಡ್ರಿ, ಎಂಟ್ರೆನ್ಸ್ ಎಕ್ಸಾಮು, ಆ ಒಂದು ಸಿಲೆಬಸ್ಸನ್ನು ತೆಗೆದು ನೋಡ್ರಿ ನೀವು. ಆಮೇಲೆ ಆದರ್ಶ ವಿದ್ಯಾಲಯ ಶಾಲೆಯ ಸಿಲೆಬಸ್ಸನ್ನು ತೆಗೆದು ನೋಡ್ರಿ. ಓಕೆ, ಎರಡೂ ಪ್ರವೇಶ ಪರೀಕ್ಷೆಯ ಸಿಲೆಬಸ್ಗಳು ಸೇಮ್ ಇದಾವೆ. ಓಕೆ, ಸೊ ಹಾಗಾಗಿ ಈ ಒಂದು ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದರೆ ನಿಮಗೆ ಆ ಎಕ್ಸಾಮ್ಗೂ ಸಹ ಹೆಲ್ಪ್ ಆಗ್ತದೆ, ಆನಂತರ ಸೈನಿಕ ಶಾಲೆಯ ಎಕ್ಸಾಮ್ಗೂ ಸಹ ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆ ಬೇಕು ನಮಗೆ ಮೆಸೇಜ್ ಮಾಡಿ. ಆಲ್ರೆಡಿ ನಾವು ಇದಕ್ಕೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ನೀಡ್ತಿದ್ವಿ. ಸೊ ಈ ಒಂದು ಐವತ್ತು ಪರ್ಸೆಂಟ್ ಡಿಸ್ಕೌಂಟು ಬಹಳ ದಿನಗಳವರೆಗೆ ಇರೋದಿಲ್ಲ. ಓಕೆ, ಇದುವರೆಗೂ ನಾವು ಕೊಟ್ಟಂಥ ಹೆಚ್ಚು ಡಿಸ್ಕೌಂಟ್ ಇದಾಗಿರ್ತದೆ. ಓಕೆ, ಯಾರ್ಯಾರಿಗೆಲ್ಲ ಇದು ಪ್ರಶ್ನೆ ಪತ್ರಿಕೆಗಳು ಬೇಕು ನಿಮ್ಮ ಪಾಲಕರಿಗೆ ಹೇಳಿ, ಅವ್ರು ನಮಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡ್ತಾರೆ. ನಾವು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ, ಅದು ಏನು ಕೀ ಆನ್ಸರ್ ಇರುವಂತಹ ಉತ್ತರಗಳನ್ನ ಮಾರ್ಕ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಹಾಗಾದರೆ ಮುಂದಿನ ಪ್ರಶ್ನೆಗೆ ನೋಡೋಣ. ಮುಂದಿನ ಪ್ರಶ್ನೆ ಏನಿತ್ತಪ್ಪ ಇಲ್ಲಿ?
ಏನೋ ಒಂದು ಸೆಂಟೆನ್ಸ್ ಕೊಟ್ಟಿದ್ರು, ಅದನ್ನು ಹಿಂದೆ ಮುಂದಾಗಿ ಕೊಟ್ಟಿದ್ರು, ನಾವು ಸರಿಯಾಗಿ ಮಾಡಬೇಕು. ಅಂದರೆ ಏನು ಕೊಟ್ಟಿದ್ದಾರಪ್ಪ ಅಂದರೆ ಇಲ್ಲಿ ಫಸ್ಟ್ ಅಂತ ಇದೆ, ಆ್ಯನಿಮಲ್ಸ್ ಅಂತ ಇದೆ, ಫೆಡ್ the Ramana ಮಹರ್ಷಿ ಅಂತ ಇದೆ. Okay, the meaningful sentence that can be formed by rearranging the jumbled words ಅಂತ ಕೇಳಿದ್ದಾರೆ. ಓಕೆ, ಸೊ ಇದನ್ನೆಲ್ಲ ಜಂಬಲ್ಡ್ ವರ್ಡ್ಸ್ ಆಗಿದ್ದಾವೆ, ಇದನ್ನು ರೀಅರೇಂಜ್ ಮಾಡ್ಬೇಕು ನಾವು ಒಂದು ಮೀನಿಂಗ್ ಬರಬೇಕಾದ್ರೆ. ಓಕೆ, ಏನು ಮಾಡಬೇಕಪ್ಪ ಅಂತಂದ್ರೆ ಈ ಈ ಒಂದು ಚಿತ್ರವನ್ನು ನೋಡಿಲ್ಲಿ, ಇಲ್ಲಿ ಏನು ಮಾಡತ್ತಾರಪ್ಪ, ರಮಣ ಮಹರ್ಷಿ ಏನು ಮಾಡತ್ತಾರ, ಈ ಎಲ್ಲ ಪ್ರಾಣಿಗಳಿಗೆ ಆಹಾರವನ್ನು ನೀಡ್ತಾ ಇದ್ದಾರೆ. ಹೌದಾ? ಇಲ್ಲಿ ನೋಡ್ರಿ, ರಮಣ ಮಹರ್ಷಿ ಏನು ಮಾಡತ್ತಾರ, ಇಲ್ಲಿ ಎಲ್ಲ ಪ್ರಾಣಿಗಳಿಗೆ ಆಹಾರವನ್ನು ನೀಡ್ತಿದ್ದಾರೆ. ಅಂದರೆ ರಮಣ ಮಹರ್ಷಿ ಮೊದಲು ಪ್ರಾಣಿಗಳಿಗೆ ಆಹಾರ ಕೊಟ್ಟರು. ಏನು ಹೇಳ್ರಿ, ರಮಣ ಮಹರ್ಷಿ ಮೊದಲು ಪ್ರಾಣಿಗಳಿಗೆ ಆಹಾರ ಕೊಟ್ಟರು. ರಮಣ ಮಹರ್ಷಿ ಮೊದಲು ಪ್ರಾಣಿಗಳಿಗೆ ಆಹಾರ ಕೊಟ್ಟರು. ಸೊ ಇದನ್ನೇ ನಾವೇನು ಮಾಡಬೇಕು, ಇಂಗ್ಲೀಷ್ನಲ್ಲಿ ಬರಿಬೇಕೀಗ. ಓಕೆ, ಇಂಗ್ಲೀಷ್ನಲ್ಲಿ ಬರಿಬೇಕು, ಅದು ಏನೋ ಅರ್ಥಪೂರ್ಣವಾಗಿ ಬರಿಬೇಕು. ಏನು ಬರ್ತದಪ್ಪ ಅಂತಂದ್ರೆ ಆಪ್ಷನ್ ಎ ನೋಡ್ರಿ, Ramana Maharshi first fed the animals. Fed ಅಂತಂದರೆ ಏನು, ನೀಡು, ಓಕೆ, ಅಥವಾ ಕೊಡು ಅಂತ ಹೇಳರ್ಥ. ಹೌದಾ? ಸೊ ಆಪ್ಷನ್ ಏನು ನೋಡ್ರಿ, Ramana Maharshi first fed the animals. Okay, ಇದರ ಅರ್ಥನೂ ಸೇಮ್ ಇದೆಯಲ್ಲ, ನಾನು ಹೇಳಿದೆ ರಮಣ ಮಹರ್ಷಿ ಮೊದಲು ಪ್ರಾಣಿಗಳಿಗೆ ಆಹಾರ ಕೊಟ್ಟರು ಅಂತೇಳಿ. ಹಾಗಾದರೆ ಆಪ್ಷನ್ ಎನೇ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಸಹ ನೋಡ್ರಿ ಇಲ್ಲಿ, the Ramana Maharshi fed animals first. ಅಷ್ಟೊಂದು ಗ್ರಾಮ್ಯಾಟಿಕಲಿ ಒಂದು ವ್ಯಾಕರಣವನ್ನು ನೋಡಿದಾಗ ಇದು ಸರಿಯಾದ ಉತ್ತರ ಆಗೋದಿಲ್ಲ. ಓಕೆ, ಸೊ ಹಾಗಾಗಿ ಆಪ್ಷನ್ ಬಿ ಇಲ್ಲಿ ರಾಂಗ್ ಆಗ್ತದೆ, ರಾಂಗ್ ಆಗಿತ್ತು. ಓಕೆ, ಆಮೇಲೆ ಆಪ್ಷನ್ ಸಿ ನೋಡ್ರಿ, the animals Ramana Maharshi first fed. The animals Ramana Maharshi first fed, ಇದು ಸಹ ಒಂದು ಗ್ರಾಮರ್ ಗ್ರಾಮ್ಯಾಟಿಕಲಿ ಅಥವಾ ವ್ಯಾಕರಣವನ್ನು ನೋಡಿದಾಗ, English ವ್ಯಾಕರಣವನ್ನು ನೋಡಿದಾಗ ಇದು ಒಂದು ತಪ್ಪಾದ ಉತ್ತರ ಆಯಿತು. ಆಮೇಲೆ ಆಪ್ಷನ್ ಡಿ ನೋಡ್ರಿ, Ramana Maharshi the first animals fed, ಇದು ಸಹ ಒಂದು ಅಷ್ಟೊಂದು ಮೀನಿಂಗ್ ಬರುವಂಥ ವಾಕ್ಯ ಅಲ್ಲ. ಸೊ ಹಾಗಾಗಿ ಸರಿಯಾದ ಉತ್ತರ ಏನಪ್ಪ, Ramana Maharshi first fed the animals ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ, ಹತ್ತನೇ ಪ್ರಶ್ನೆ. ಹತ್ತನೇ ಪ್ರಶ್ನೆ ಏನಿದೆ ಇಲ್ಲಿ, Anil and Anil and Anu are childhood friends ಅಂತ ಕೇಳಿದ್ದಾರೆ. ಅಂದರೆ ಅರ್ಥ ಏನಪ್ಪ ಇದು, ಅನಿಲ್ ಮತ್ತು ಅನು ಇಬ್ಬರು ಬಾಲ್ಯ ಸ್ನೇಹಿತರು. ಓಕೆ, ಅನಿಲ್ ಮತ್ತು ಅನು ಇಬ್ಬರು ಬಾಲ್ಯದ ಸ್ನೇಹಿತರು. ಓಕೆ, ಇಲ್ಲಿ ಅನಿಲ್ ಇದಾನ, ಇಲ್ಲಿ ಇಲ್ಲಿ ಅನಿಲ್ ಇದಾನ, ಇಲ್ಲಿ ಅನು ಇದಾರ. ಇವರಿಬ್ಬರು ಏನಪ್ಪ ಬಾಲ್ಯದ ಸ್ನೇಹಿತರು. ಇವರು ಇಬ್ಬರು ಆಟವನ್ನು ಆಡ್ತಿದ್ದಾರೆ ನೋಡ್ರಿ. ಹೌದಾ? ಸೊ ಇಲ್ಲಿ ಕ್ವಶನ್ ಏನು, the underlined words R ಅಂತ ಕೇಳಿದ್ದಾರೆ. ಸೊ ಅಂಡರ್ಲೈನ್ ಮಾಡಿರುವಂಥ ವರ್ಡ್ ಯಾವುದು, ಅನಿಲ್ ಮತ್ತು ಅನು. ಓಕೆ, ಈ ಅನಿಲ್ ಮತ್ತು ಅನು ಏನು ಇವು ಎರಡು ವರ್ಡ್ಸು ಅಂತ ಕೇಳಿದ್ದಾರೆ. ಆಪ್ಷನ್ಗಳು ನೋಡ್ರಿ, ನೌನ್ ಅಂತ ಹೇಳಿದ್ದಾರೆ, ಪ್ರೊನೌನ್ ಅಂತ ಹೇಳಿದ್ದಾರೆ, ವರ್ಬ್ ಅಂತ ಹೇಳಿದ್ದಾರೆ, ಅಡ್ವರ್ಬ್ ಅಂತ ಹೇಳಿದ್ದಾರೆ. ಹಾಗಾದರೆ ಈ ಇಂಗ್ಲೀಷ್ನಲ್ಲಿ ನೌನ್ ಅಂತಂದ್ರೆ ಏನು, ನಾಮಪದ.
ನಾಮಪದ ಅಥವಾ ಹೆಸರು ಅಂತ ಹೇಳ್ಬೋದು ನಾವು. ವ್ಯಕ್ತಿಯ ಅಥವಾ ಸ್ಥಳದ ಹೆಸರು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಪ್ರೊನೌನ್ ಅಂತಂದ್ರೆ ಏನು? ಸರ್ವನಾಮ. ಸರ್ವನಾಮ ಅಂದರೆ ಈ ನಾಮಪದದ ಬದಲಾಗಿ ಉಪಯೋಗಿಸುವಂತಹ ನಾಮಗಳು ಯಾವುವು? ಸರ್ವನಾಮ ಅಥವಾ ಪ್ರೊನೌನ್. ಎಕ್ಸಾಂಪಲ್ ಯಾವುದಪ್ಪ? ಎಕ್ಸಾಂಪಲು ನಾನು ಅನ್ನುವಂಥದ್ದಾಗ್ಬೋದು, ನೀನು ಅನ್ನುವಂಥದ್ದಾಗ್ಬೋದು, ನೀವು ಅನ್ನುವಂಥದ್ದಾಗ್ಬೋದು, ಆಮೇಲೆ ಆಮೇಲೆ ಅವರು ಆಗ್ಬೋದು, ಇವರು ಆಗ್ಬೋದು, ಓಕೆ, ಅದು ಆಗ್ಬೋದು, ಇದು ಆಗ್ಬೋದು. ಇವೆಲ್ಲ ಏನು ಪ್ರೊನೌನ್ಗೆ ಒಂದು ಎಕ್ಸಾಂಪಲ್ ಇವು, ಹೌದಾ? ಸರ್ವನಾಮಕ್ಕೆ ಎಕ್ಸಾಂಪಲ್ ಇವು. ಓಕೆ, ಅದೇ ರೀತಿಯಾಗಿ ವರ್ಬ್ ಅಂದರೆ ಏನು? ವರ್ಬ್ ಅಂದರೆ ಏನು? ವರ್ಬ್ ಅಂತಂದ್ರೆ ಏನು? ಕ್ರಿಯಾಪದ. ಕ್ರಿಯಾಪದ, ಹೌದಾ? ಅಂದರೆ ಕ್ರಿಯೆಯನ್ನು ಸೂಚಿಸುವಂತಹ ಪದ. ಫಾರ್ ಎಕ್ಸಾಂಪಲು ಓಡು, ಕುಣಿ, ಈಜಾಡು, ಜಿಗಿ, ನೆಗಿ, ಹೌದಾ? ಇವೆಲ್ಲ ಏನು ತೆವಳ್ಕೊಂಡು ಹೋಗು, ಇವೆಲ್ಲ ಏನು ವರ್ಬು, ಕ್ರಿಯಾಪದಗಳು. ಅದೇ ರೀತಿಯಾಗಿ ಅಡ್ವರ್ಬ್ ಅಂತಂದ್ರೆ ಏನು? ಕ್ರಿಯಾ ವಿಶೇಷಣ. ಕ್ರಿಯಾ ವಿಶೇಷಣ. ಈ ಕ್ರಿಯಾ ವಿಶೇಷಣದ ಬಗ್ಗೆ ತುಂಬ ಚೆನ್ನಾಗಿ ಏನು ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಸೊ ಆ ಒಂದು ವಿಡಿಯೋನ ನೋಡಿ. ಓಕೆ, ಕ್ರಿಯಾ ವಿಶೇಷಣ ಅಂದರೆ ಏನಂತೀವಿ. ಓಕೆ, ಈಗೇನಪ್ಪ ಅಂತಂದರೆ ಇಲ್ಲಿ ಹೆಸರುಗಳನ್ನ ಕೊಟ್ಟಿದ್ದಾರೆ ಅವರು, ಹೌದಾ? ಹೆಸರುಗಳನ್ನ ಕೊಟ್ಟಿದ್ದಾರೆ. ಏನಿಲ್ಲಿ ಅನಿಲ್ ಆ್ಯಂಡ್ ಅನು ಅಂತೇಳಿದ್ನ ಏನು ಮಾಡಿದಾರೆ ಅವರು? ಅಂಡರ್ಲೈನ್ ಮಾಡಿದ್ದಾರೆ. ಅನಿಲ್ ಆ್ಯಂಡ್ ಅನು ಇವೆ ಇವೆರಡು ಏನಪ್ಪ ಹೆಸರುಗಳು. ಹಾಗಾದರೆ ನಮ್ಗೆ ಉತ್ತರ ಸಿಕ್ತಲ್ವಾ? ನಾಮಪದ ಅಂತ ಕರಿತೀವಿ ನಾವು, ನೌನ್ ಅಂತ ಕರಿತೀವಿ. ಹೆಸರುಗಳಿದ್ದರೆ ಅದಕ್ಕೆ ನೌನ್ ಅಥವಾ ನಾಮಪದ ಅಂತ ಕರಿತೀವಿ. ಸೊ ಹಾಗಾಗಿ ಇದೇ ಒಂದು ಸರಿಯಾದ ಉತ್ತರ, ನೌನ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಹ್ಞೂ ನೆಕ್ಸ್ಟ್ ಯಾವ ಪ್ರಶ್ನೆಯನ್ನು ನೋಡೋಣಪ್ಪ ಅಂತಂದ್ರೆ ಹನ್ನೊಂದನೇ ಪ್ರಶ್ನೆಯನ್ನು ನೋಡೋಣ. ಹ್ಞೂ the meaning of the word talent ಅಂತ ಕೇಳಿದ್ದಾರೆ. ಓಕೆ, ಟ್ಯಾಲೆಂಟ್ ಎಂಬ ಪದದ ಅರ್ಥವನ್ನು ಕೇಳಿದ್ದಾರೆ ಅವರು. ಟ್ಯಾಲೆಂಟ್ ಅಂದರೆ ಏನಪ್ಪ? ಪ್ರತಿಭೆ, ಪ್ರತಿಭೆ ಎನ್ನುವಂಥದ್ದು. ಓಕೆ, ಅಂದರೆ ಫಾರ್ ಎಕ್ಸಾಂಪಲು ಅವಳಿಗೆ ಹಾಡುವ ಪ್ರತಿಭೆ ಇದೆ. Okay, she has a talent for singing ಅಂತೆ. ಈಗ ನೋಡು, she has a talent for singing ಅಂತೆ. ಅಂದರೆ ಅವಳಿಗೆ ಹಾಡುವ ಪ್ರತಿಭೆ ಇದೆ ಅಂಥೇಳಿ. ಓಕೆ, ಇನ್ನೊಂದು ಹೇಳ್ತೀನಿ ನೋಡ್ರಿ, his talent in painting is amazing. His talent in painting is amazing ಅಂದರೆ ಅವನ ಚಿತ್ರಕಲೆಯ ಪ್ರತಿಭೆ ಅದ್ಭುತವಾಗಿದೆ. His talent in painting is amazing ಅಂದರೆ ಅವನ ಚಿತ್ರಕಲೆಯ ಪ್ರತಿಭೆ ಅದ್ಭುತವಾಗಿದೆ ಅಂತೇಳಿ. ಅಂದರೆ ಟ್ಯಾಲೆಂಟ್ ಎಂಬ ಪದದ ಅರ್ಥ ಗೊತ್ತಾಯ್ತಲ್ವ ನಿಮಗೆ, ಪ್ರತಿಭೆ ಅಂತೇಳಿ. ಓಕೆ, ಹಾಗಾದರೆ ಈ ಪ್ರತಿಭೆ ಅನ್ನುವಂತಹ ಅರ್ಥವನ್ನು ನೀಡುವಂತಹ ವರ್ಡ್ ಇದರಲ್ಲಿ ಯಾವುದು ಅಂತ ನೋಡ್ಬೇಕು ನಾವು. ಓಕೆ, ಆಪ್ಷನ್ ಎ ನೋಡ್ರಿ, ಟೋಟಲ್ ಅಂತ ಇದೆ. ಓಕೆ, ಟೋಟಲ್ ಅಂತಂದರೆ ಲಾಸ್ಟಿಗೆ ಒಟ್ಟುಗೂಡಿಸಿ ಅಂತ ಹೇಳ್ತಾರಲ್ಲ ಅದು. ಸೊ ಹಾಗಾಗಿ ಇದೊಂದು ಸರಿಯಾದ ಉತ್ತರ ಅಲ್ಲ. ಟಾಲ್ ಅಂತಂದ್ರೆ ಏನು? ಎತ್ತರ. ಸೊ ಎತ್ತರಕ್ಕೆ ಟ್ಯಾಲೆಂಟ್ಗೆ ಏನು ಸಂಬಂಧ? ಎತ್ತರಕ್ಕೆ ಪ್ರತಿಭೆಗೆ ಇಲ್ಲ. ಲೀಡರ್ ಅಂತಂದ್ರೆ ಏನು? ಲೀಡರ್ ಅಂತಂದರೆ ನಾಯಕ ಅಂತೇಳಿ. ಓಕೆ, ಈ ಸೊ ಈ ನಾಯಕ ಪದಕ್ಕೆ ಮತ್ತು ಈ ಪ್ರತಿಭೆ ಪದಕ್ಕೆ ಏನು ಸಂಬಂಧ ಇಲ್ಲ. ಬಟ್ ಆಪ್ಷನ್ ಸಿ ಯಲ್ಲಿರುವಂತಹ ಎಬಿಲಿಟಿ ನೋಡ್ರಿ, ಎಬಿಲಿಟಿ ಎಬಿಲಿಟಿ ಅಂತಂದರೆ ಟ್ಯಾಲೆಂಟ್ ಅಥವಾ ಪ್ರತಿಭೆ ಅನ್ನುವಂತಹ ಅರ್ಥವನ್ನು ಸೂಚನೆ ಮಾಡ್ತದೆ. ಸೊ ಹಾಗಾಗಿ ಈ ಒಂದು ಪದದ ಅರ್ಥ ಏನಪ್ಪ ಅಂತಂದರೆ ಟ್ಯಾಲೆಂಟ್ ಎಂಬ ಪದದ ಅರ್ಥ ಅಥವಾ ಮೀನಿಂಗ್ ಅಂತಂದರೆ ಏನು? ಎಬಿಲಿಟಿ ಅಂಥೇಳಿ. ಓಕೆ, ನೆಕ್ಸ್ಟ್, ಓಕೆ ಆಲ್ರೆಡಿ ಇದೊಂದು ಏನು ವಿಡಿಯೋ ಸುಮಾರು ಇಪ್ಪತ್ತು ನಿಮಿಷದ್ದಾಯಿತು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನು ಏನು ಮಾಡೋಣಪ್ಪ ಅಂತಂದ್ರೆ, ಓಕೆ ಮುಂದೂ ಸಹ ತುಂಬ ಒಳ್ಳೊಳ್ಳೆ ಪ್ರಶ್ನೆಗಳಿದ್ದಾವೆ, ತುಂಬ ಚೆನ್ನಾಗಿ ಡೈಗ್ರಾಮ್ ಎಲ್ಲ ಹಾಕಿದ್ದೀವಿ. ಸೊ ಈ ಒಂದು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ನೀವೇನಾದರೂ ಹಿಂದಿನ ವಿಡಿಯೋ ನೋಡಿಲ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ಪ್ಲೇಲಿಸ್ಟ್ ಲಿಂಕು, ಅದನ್ನು ನೋಡ್ಬೋದು ನೀವು. ಓಕೆ, ಹಾಗಾದರೆ ಆವಾಗಲೇ ಹೇಳ್ದಂಗೆ ಸೊ ಯಾರ್ಯಾರೆಲ್ಲ ಅಂದರೆ ಯಾರ್ಯಾರ್ದೆಲ್ಲ ಆದರ್ಶ ವಿದ್ಯಾಲಯ ಎಕ್ಸಾಮ್ ಅಷ್ಟೊಂದು ಚೆನ್ನಾಗಿಲ್ಲ ಅವರೆಲ್ಲ ಏನು ಮಾಡಿ ನಿಮ್ಮ ಪಾಲಕರಿಗೆ ಹೇಳಿ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಂತೇಳಿ. ಯಾಕಂತಂದರೆ ಆಲ್ರೆಡಿ ನಿನ್ನೆ ತುಂಬ ವಿದ್ಯಾರ್ಥಿಗಳು ನಮ್ಮಿಂದ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡಿದ್ದಾರೆ. ಅವರು ಅವರೆಲ್ಲ ತುಂಬ ಚೆನ್ನಾಗಿ ಇನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಅವ್ರಿಗೆಲ್ಲರಿಗೂ ಅವರ ಮುಂಬರುವಂತಹ ಮೈನಾರಿಟಿ ಎಕ್ಸಾಮ್ ಅಥವಾ ಸೈನಿಕ ಶಾಲೆ ಅಥವಾ ಮೌಲಾನಾ ಆಜಾದ್ ಎಕ್ಸಾಮ್ಗೆ ಆಲ್ the best. ಹಾಗೂ ನಮ್ಮಿಂದ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಓಕೆ, ನೀವು ಹೇಳ್ಬೋದು ಆದರ್ಶ ವಿದ್ಯಾಲಯ ಎಕ್ಸಾಮ್ ಆಲ್ರೆಡಿ ಮುಗಿದಿದೆ, ಸೊ ಈಗ ಯಾಕೆ ನಾವು ತೆಗೆದುಕೊಳ್ಬೇಕಂತೇಳಿ. ಯಾಕೆ ತಗೊಳ್ಬೇಕಪ್ಪ ಅಂತಂದರೆ ಈ ಮೌಲಾನಾ ಆಜಾದ್ ಎಕ್ಸಾಮ್ ಇದೆ ನೋಡಿ, ಅದರ ಸಿಲೆಬಸ್ಸು ಮತ್ತು ಈ ಆದರ್ಶ ವಿದ್ಯಾಲಯ ಸಿಲೆಬಸ್ ಸೇಮ್ ಇದೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಸಹ ನೀವು ಏನು ಮಾಡ್ಬೋದು, ಈ ಮೈನಾರಿಟಿ ಎಂಟ್ರೆನ್ಸ್ ಎಕ್ಸಾಮ್ಗೆ ಅಥವಾ ಮೌಲಾನಾ ಆಜಾದ್ ಎಕ್ಸಾಮ್ಗೆ ಹಾಗೂ ಸೈನಿಕ ಶಾಲೆ ಎಕ್ಸಾಮ್ಗೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಉಪಯೋಗ ಮಾಡ್ಕೋಬೋದು. ಓಕೆ, ಸೊ ನಾವು ಜಸ್ಟ್ ಪ್ರಶ್ನೆ ಪತ್ರಿಕೆಗಳು ಕೊಡ್ತಿಲ್ಲ, ಜ ಇದು ಇದರೊಂದಿಗೆ ಉತ್ತರಗಳನ್ನು ಸಹ ಕೊಡ್ತಿದ್ದೇವೆ. ಓಕೆ, ವಿತ್ ಕೀ ಆನ್ಸರ್, ಆನ್ಸರ್ಗಳನ್ನ ಮಾರ್ಕ್ ಮಾಡಿ ನಿಮಗೆ ಉತ್ತರಗಳನ್ನ ಕೊಡ್ತಿದ್ದೀವಿ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆ ಬೇಕು ನಿಮ್ಮ ಪಾಲಕರಿಗೆ ಹೇಳಿ, ಅವರು ನಮಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ನಿಮಗೆ ಈ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನುಳಿದಂತಹ ಪ್ರಶ್ನೆಗಳನ್ನು ಇವನ್ನ ಏನು ಸಾಲ್ವ್ ಮಾಡೋಣ.
ಜೈ ಹಿಂದ್.